ಅಂದ್ರೆ ಸಮನ್ವಯತೆ ಅಂತ ಅದಕ್ಕಂತಾರೆ. ಸಮನ್ವಯತೆ. ದೇ- ಈ ದೇಶದಲ್ಲಿ ಎಲ್ಲರೂ ಅದಾರ. ಎಲ್ಲ ಸಾಕಷ್ಟು ಧರ್ಮಗಳದಾವ, ಸಾಕಷ್ಟು ಭಾಷೆಗಳದಾವ, ಎಲ್ಲ ಅದಾವ. ಆದ್ರೆ ಅವೆಲ್ಲವನ್ನ ಮೀರಿ ಇರುವಂತಹ ಸಂಸ್ಕಾರ ಕೊಡುವಂತಹ ಶಾಲೆಗಳೆಲ್ಲ ಅವು ಬಹಳ ಕಡಿಮೆ ಅದಾವ. ಅದರೊಳಗೆ ಈ ಸಂಸ್ಕಾರ ಸಂಸ್ಕೃತಿ ಕೊಡುವಂತಹ ಶಾಲೆ ಯಾವುದಾದ್ರು ಇದ್ರೆ ಅದು People's New New World New World People's ಶಾಲೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು.
ಸಂಪದಾಲಯಕ್ಕೆ ಸಮನ್ವಯಕ್ಕೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಸರ್ವಪ್ರಥಮದಲ್ಲಿ ಎನ್ನಾರಾಧ್ಯ ಗುರುವರನ್ನು ಭಕ್ತಿಯಿಂದ ಸ್ಮರಿಸಿ, ನಾಡಿನ ಬಸವಾದಿ ಶಿವಶರಣರನ್ನ, ಸೂಫಿ ಸಂತರನ್ನ ಮೊದಲು ಮಾಡಿಕೊಂಡು, ಪೀಪಲ್ ವರ್ಲ್ಡ್ ಸ್ಕೂಲ್ನ ವಾರ್ಷಿಕ ಸ್ನೇಹ ಸಮ್ಮೇಳನದ ಭವ್ಯ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ನಮ್ಮ ಆತ್ಮೀಯರು, ಸೂಫಿ ಸಂತರು, ಭಾವೈಕ್ಯತೆಯನ್ನ ಸಾರುವಂತ ಪವಿತ್ರ ಯೋಗಾಪುರ ದರ್ಗಾದ ಖಾದ್ರಿ ಸಾಹೇಬರನ್ನ ಮೊದಲು ಮಾಡಿಕೊಂಡು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ಕೂಡ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು, ಶರಣ ಶರಣಾರ್ಥಿಗಳು.
ವಚನಗಳಿಂದ ತಿಳಿಸಿಕೊಟ್ಟಂತ ಪೂಜ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
Great contribution to the social society through the education. Sir is serving.
ನಿಮ್ಮ ಜೋರಾದ ಚಪ್ಪಾಳೆ ಈ ಕಾರ್ಯಕ್ರಮಕ್ಕೆ ಶೋಭೆ ಎಂದು ಕೇಳಿಕೊಳ್ಳುತ್ತೇನೆ. ಸಮಾಜದ ಕಣ್ಣಾಗಿ ಕಿವಿಯಾಗಿ ಹಗಲಿರುಳು ಶ್ರಮಿಸುವ ಪತ್ರಿಕೋದ್ಯಮ ಮಿತ್ರರಿಗೆ ನಮ್ಮ ಶಾಲಾ ಆಡಳಿತ ಮಂಡಳಿಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಸ್ವಾಗತ, ಸುಸ್ವಾಗತ. ಶ್ರೀಯುತ ಶಶಿಕಾಂತ್ ಮೆಂಡೇಗಾರ್ ಸರ್, ಕನ್ನಡಪ್ರಭ ಜಿಲ್ಲಾ ವರದಿಗಾರರು ಹಾಗೂ ಉಪಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘ, ವಿಜಯಪುರ. ಇವರಿಗೂ ಕೂಡ ನಮ್ಮ ಶಾಲಾ ಮುಖ್ಯಸ್ಥರು ಸ್ವಾಗತಿಸಿ ಸತ್ಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೋರಾದ ಚಪ್ಪಾಳೆ. ಶ್ರೀಯುತ ಸಂದೇಶ್ ಎಂಕೆ, ಮಾನವ ಹಕ್ಕುಗಳ ಸಂರಕ್ಷಣಾ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ, ವಿಜಯಪುರ ಜಿಲ್ಲೆ ಜಿಲ್ಲಾಧ್ಯಕ್ಷರು. ಇವರಿಗೂ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಸ್ವಾಗತ, ಸುಸ್ವಾಗತ. ಇವರಿಗೂ ಕೂಡ ನಮ್ಮ ಶಾಲಾಧ್ಯಕ್ಷರು ಗೌರವಿಸಿ ಸತ್ಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಪಾಲಕರಲ್ಲೊಂದು ವಿನಂತಿ, ನಿಮ್ಮ.
ಜೋರಾದ ಚಪ್ಪಾಳೆ ಈ ಕಾರ್ಯಕ್ರಮಕ್ಕೆ. ಶ್ರೀಯುತ ಶಂಕರ್ ತುಂಟಾಪುರ್, ಧೀರವಾಣಿ ಪತ್ರಿಕೆ ಸಂಪಾದಕರು, ವಿಜಯಪುರ್, ಇವರಿಗೂ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ಪಾಲಕರ ಪರವಾಗಿ ಸ್ವಾಗತ, ಸುಸ್ವಾಗತ. ಇವರಿಗೂ ಕೂಡ ನಮ್ಮ ಶಾಲಾ ಅಧ್ಯಕ್ಷರು ಗೌರವಿಸಿ ಸತ್ಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.